ಹಾಯ್ ಹಲೋ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ. ಈ ವಾಟ್ಸಪ್ ನಂಬರ್ಗೆ ಒಂದು ಹಾಯ್ ಅಂತ ಮೆಸೇಜ್ ಹಾಕ್ಬಿಟ್ಟು ನಿಮ್ಮ ಗಾಡಿ ಡೀಟೇಲ್ಸು ಮತ್ತು ಫೋಟೋಸ್ ಕೂಡ ಕರೆಕ್ಟಾಗಿ ಹಾಕಿ. ನಿಮ್ಮ ಫ್ರೆಂಡ್ಸ್ಗಳ ಗಾಡಿ ಇದ್ದರೂ ಕೂಡ ಅವ್ರಿಗೆ ಕೂಡ ನಮ್ಮ ಯೂಟ್ಯೂಬ್ ಚಾನಲ್ ಲಿಂಕ್ ಶೇರ್ ಮಾಡಿ. ಗಾಡಿಗಳು ಫೋಟೋಸ್ ಹಾಕಿದ ಮೇಲೆ ಕಾಲ್ ಮಾಡೋಕ್ಕೆ ಯಾರೂ ಹೋಗ್ಲಿಕ್ಕೆ ಹೋಗಬೇಡಿ, ಯಾಕಂದರೆ ನಾವೇ ನಿಮಗೆ ಕಾಲ್ ಮಾಡ್ತೇವೆ. ಯಾಕಂತಂದರೆ ನಾವು ಆ ಕಡೆ ಈ ಕಡೆ ಹೊರಗಡೆ ಇರೋದ್ರಿಂದ ಕೆಲಸದ ಒತ್ತಡದಿಂದ ನಿಮ್ಗೆ ಕಾಲ್ ಪಿಕ್ ಮಾಡೋಕ್ಕಾಗಲ್ಲ, ಬೇಜಾರಾಗ್ತೀರಾ ಅಂತ ನಾನು ಇದರಲ್ಲಿ ಹೇಳ್ತಾ ಇದ್ದೀನಿ. ಇನ್ನೊಂದು ವಿಷಯ ಏನಪ್ಪ ಅಂತಂದ್ರೆ, ಇದಕ್ಕಿಂತ ಮೊದಲು ನಾನು ಇನ್ನೊಂದು ಯೂಟ್ಯೂಬ್ ಚಾನಲ್ ಇತ್ತು, ಅದು ಏನೋ ಪ್ರಾಬ್ಲಮ್ ಆಗಿ ಅದು ಬಂದಾಗಿದೆ. ಆ ಯೂಟ್ಯೂಬ್ ಚಾನಲಲ್ಲಿ ನನ್ನ ವಾಯ್ಸ್ ಯಾರೆಲ್ಲ ಕೇಳಿರ್ತೀರ, ಈ ಯೂಟ್ಯೂಬ್ ಚಾನಲಲ್ಲಿ ಗುರುತು ಹಿಡದೇ ಹಿಡ್ತೀರಾ. ಆ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿದಂಗೆ ಈ ಯೂಟ್ಯೂಬ್ ಚಾನಲ್ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಮತ್ತು ನಿಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ಶೇರ್ ಮಾಡಿ ಮತ್ತು ಬೆಲ್ ಐಕನ್ ಕೂಡ ಒತ್ತಿ ಸಬ್ಸ್ಕ್ರೈಬ್ ಆಗಿ. ಆ ಯೂಟ್ಯೂಬ್ ಚಾನಲ್ಗೆ ಯಾವ ಥರ ಸಪೋರ್ಟ್ ಮಾಡಿದರೆ ಈ ಯೂಟ್ಯೂಬ್ ಚಾನಲ್ ಕೂಡ ಅದೇ ಥರ ಸಪೋರ್ಟ್ ಮಾಡ್ತೀರಾ ಅಂತ ಅನ್ಕೊಂಡಿದ್ದೀನಿ, ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ ಫ್ರೆಂಡ್ಸ್. ಇನ್ನು ಗಾಡಿ ಓನರ್ ಏನು ಹೇಳಿದಾರೆ ಕೇಳ್ಕೊಂಬರೋಣ ಬನ್ನಿ friends.
Hello.
Hello.
Sir, Santro car ಗಾಡಿ ಕಳ್ಸಿಕೊಟ್ಟಿದ್ರಲ್ಲ?
ಹೌದು ಸರ್.
ಯಾವ್ದು ಐತ್ರಿ ಸರ್ ಸ್ಯಾಂಟ್ರೋ ಅಲ್ಲಿ ಕಾರ್ ಇದು?
ಸ್ಯಾಂಟ್ರೋದಲ್ಲಿ ಅದು ಇದು G L S G L S ಅಂತ.
G L S?
ಅಂದರೆ ವೇರಿಯಂಟ್, ಹೌದು ಹೌದು ಹೌದು.
ಓಕೆ ಸರ್, ಮಾಡಲು?
ಪೆಟ್ರೋಲ್ ಪೆಟ್ರೋಲ್ ಎರಡು ಸಾವಿರದ ಹದಿಮೂರು.
ಓನರು?
ಓನರ್ ಒಂದು, ಸಿಂಗಲ್.
ಓಕೆ, ರನ್ನಿಂಗೆಲ್ಲ ಎಷ್ಟು ಆಗೈತೆ ಸರ್?
ರನ್ನಿಂಗ್ ಜಸ್ಟ್ ಐವತ್ತೆಂಟು.
ಐವತ್ತೆಂಟು ಸರ್ ಅಷ್ಟೇ ಆಗೈತ್ರಾ?
ಅಷ್ಟೇ.
ಓಕೆ, ಟೈರ್ ಕಂಡೀಷನ್ ಹೆಂಗೈತೆ ರೀ ಮುಂದ್ಗಡೆದು ಮತ್ತು ಹಿಂದ್ಗಡೆದು? ಸ್ಟೆಪ್ನಿ?
ಟೈರ್ ನೋಡಿ ಸರ್, ಅದರಲ್ಲಿ ಒಂದು ಟೈರ್ ಎಪ್ಪತ್ತು ಪರ್ಸೆಂಟ್ ಇದೆ, ಮತ್ತೊಂದು ಟೈರ್ ಐವತ್ತು ಪರ್ಸೆಂಟ್ ಇದೆ, ಮತ್ತು ಎರಡು ಟೈರ್ ಮೂವತ್ತು ಪರ್ಸೆಂಟ್ ಇದೆ ಅಷ್ಟೇ.
ಹಾಂ. ಓಕೆ. ಸ್ಟೆಪ್ನಿ ಇದೆಯಾ ಅದ್ರ ಜೊತೆ?
ಸ್ಟೆಪ್ನಿ ಇದೆ.
ಓಕೆ, ಮತ್ತು ಗಾಡಿ engine condition, body condition sir?
ಅದೆಲ್ಲ ಸೂಪರ್ ಇದೆ. Body condition, engine condition super ಇದೆ.
Okay ex ಓಕೆ, ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರಾಸಸ್, ಟಿಂಕ್ರಿಂಗ್ ಕೆಲಸ, ಸಣ್ಣ ಪುಟ್ಟ ಮನೆ ಕೆಲಸ ಏನಿಲ್ವಾ?
ಇಲ್ಲ ಇಲ್ಲ, ಟಚಪ್ ಎಲ್ಲ ಆಗಿದೆ ಅಷ್ಟೇ. ಮತ್ತು ಟಚಪ್ ಆಗಿದೆ ಗಾಡಿ.
ಹಾಂ ಹಾಂ ಹಾಂ.
ಮತ್ತು ರೀಪೇಂಟ್ ಇಲ್ಲ, ಡೆಂಟ್ ಇಲ್ಲ.
ಹ್ಞೂ ಹ್ಞೂ ಹ್ಞೂ.
ಮತ್ತು A C, power steering, power window, central lock.
Okay, ಎಲ್ಲ ವರ್ಕಲ್ಲಿ ಇದೆಯಾ?
ಎಲ್ಲ ವರ್ಕಲ್ಲಿದೆ.
ಓಕೆ ಸರ್, ಸೀಟ್ ಕವರ್ಸ್ ಎಲ್ಲ ಕರೆಕ್ಟಾಗಿ ಐತ್ರಾ?
ಹೌದು.
ಓಕೆ, ನೀವು ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡಿಸಿದ್ದು ಉಂಟಾ?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ ಅದರಲ್ಲಿ.
ಓಕೆ ಸರ್, ಏನು ಕೊಡುತ್ತೆ ಮೈಲೇಜ್ ಎಲ್ಲ ನಿಮ್ಗೆ?
ಹೇಗೆ ಕಂಪನಿಯಿಂದ ಬಂದು ಅದೇ ಕೆ ಕಂಪನಿಯಿಂದ ಹೇಗೆ ಬಂದಿದೆ ಹಾಗೆ ಇದೆ.
ಹಾಂ, ಹೇಳಿ. ಓಕೆ.
ಮೈಲೇಜ್ ಹದಿನೈದು ಹದಿನಾರು ಕೊಡ್ತದೆ ಅಷ್ಟೇ.
ಪೆಟ್ರೋಲ್ ವೇರಿಯಂಟಾ?
Petrol variant.
Okay sir, music system ಉಂಟಾ ಗಾಡಿಗೆ?
ಮ್ಯೂಸಿಕ್ ಸಿಸ್ಟಮ್ ಇದೆ.
ಓಕೆ ಸರ್, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತ್ರಾ, F C, insurance?
F C insurance ಎಲ್ಲ ರನ್ನಿಂಗ್ ಇದೆ. ಎಫ್ C ಇಪ್ಪತ್ತ ಒಂಬತ್ತರ ತನಕ, ಇಪ್ಪತ್ತೆಂಟರ ತನಕ ಇದೆ.
Okay ಓಕೆ. ಇನ್ಶು
ಇನ್ಸೂರೆನ್ಸ್ ಸೆಪ್ಟೆಂಬರ ಜೂನ್ ತನಕನೇ ಇರಬೇಕು.
ಓಕೆ ಸರ್, ಏನು ಹೇಳತ್ತೀರಿ ಸರ್ ಪ್ರೈಸ್ ಇದಕ್ಕೆ?
ಹ್ಞೂ. ಪ್ರೈಸ್ ಎರಡು ನಲ್ವತ್ತು.
ಎರಡು ಲಕ್ಷದ ನಲ್ವತ್ತು ಸರ್, ಮಾಡಲು ಎರಡು ಸಾವಿರದ?
ಹದಿಮೂರು.
ಹದಿಮೂರು, single owner. Okay.
ಹೌದು.
ಕೊಡೋ ರೇಟ್ ಏನು ಸರ್ ನಮ್ಮ ಕಡೆಯಿಂದ ಬಂದವರಿಗೆ?
ನಿಮ್ಮ ಕಡೆಯಿಂದ ಬಂದವರಿಗೆ ಒಂದೇ ರೇಟ್, ಎರಡು ಕಾಲು.
ಎರಡು ಕೊಡು ಎರಡು ಲಕ್ಷದ ಇಪ್ಪತ್ತೈದು ಸಾವಿರ.
ಹೌದು.
ಓಕೆ, ಬಂದರೆ ಇನ್ನೂ ಹೆಚ್ಚು ಕಡಿಮೆ ಆಗುತ್ತೆ ಹೆಂಗೆ ಹತ್ತಿರ?
ಮಾಡುವ ಮಾಡುವ.
ಓಕೆ ಸರ್, ಗಾಡಿ ಮಾತ್ರ ಅಗದಿ ಕರೆಕ್ಟಾಗಿದೆ ತಾನೇ, ಕಂಫರ್ಟೇಬಲು?
ಭಾಳ ಚೆನ್ನಾಗಿದೆ, ಭಾಳ ಚೆನ್ನಾಗಿದೆ.
ಓಕೆ ಸರ್, ತಮ್ಮ ಲೊಕೇಶನ್ನು?
ಇದು location Puttur town.
Okay sir, ಇದು ನಿಮ್ಮದು ಕಾಂಟ್ಯಾಕ್ಟ್ ನಂಬರು?
ಹೌದು.
ಓಕೆ ಸರ್, ಅಪ್ಡೇಟ್ ಮಾಡ್ತೀನಿ ನೋಡಿ, ನಮ್ಮ ಕಡೆಯಿಂದ ಬಂದರೆ ಆದಷ್ಟು ನೋಡಿ ಇದು ಮಾಡಿ.
ಆಯ್ತು ಆಯ್ತು, okay.
Thank you sir.
ಹಾಂ.